ಇಲ್ಲ, ನಾನು ಆನೆ ನಡೆದಿದ್ದೇ ದಾರಿ, ಆ ಆಟಿಟ್ಯೂಡಿಂದ ಒಂದು ಸ್ವಲ್ಪ ಹೊರಗಡೆ ಬರ್ಬೇಕು ಸರ್. ಇದು ಪ್ರಜಾಪ್ರಭುತ್ವ, ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ವೋಟರ್ಸ್ ಕೈಯಲ್ಲಿದೆ ಎಲ್ಲ, ಕೈಯಲ್ಲಿ ಬಟನ್ನು ಇಪ್ಪತ್ತೆಂಟಕ್ಕೆ ಒತ್ತಾರೆ. ಯಾರು ಒತ್ತಬೇಕು, ಯಾರು ಕೈ ಬಿಡಬೇಕು ಅನ್ನೋದು ವೋಟರ್ಸ್ ತೀರ್ಮಾನ ಮಾಡ್ತಾರೆ. ಅದಿರಲಿ, ಅದು ದೂರದ ಪ್ರಶ್ನೆ, ಅದು ಚರ್ಚೆ ಮಾಡಲ್ಲ ನಾನು ಇವಾಗ. ಬಟ್ ದುರಹಂಕಾರ ಬೇಡ. ಇದೇನು ಕ್ವಶನ್ ಕೇಳ್ತಾ ಇದ್ದೀವಿ, ಇದಕ್ಕೊಂದು ಉತ್ತರ ಬೇಕು ನಮಗೆ, ಅಷ್ಟೇ ನಾನು ಕೇಳ್ತಾ ಇರೋದು.
ಸರ್ ಈಗ Sir ಈಗ ಇದೇ ತರ ಬಿ ಬಿ ಜಿ ಬಿ ಇಲಾಖೆ, ಬೇರೆ ಬೇರೆ ಇಲಾಖೆ, ಕೆ ಎಂ ಎಫ್, ಬೇರೆ ಬೇರೆ ಇಲಾಖೆಗಳಲ್ಲೂ ಕೂಡ ಲಾರಿಗಳೆಲ್ಲ ತಗೊಳ್ತಾರೆ ಬಾಡಿಗೆಗಳಿಗೆ.
Thank you sir.
ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತೀರಾ ಹೇಗೆ?
ಸರ್ ನೋಡಿ, ಈಗ ಕ್ಲಿಯರ್ ಕಟ್ಟಾಗಿ ಈ ಮಾಡೆಲ್ ಬಗ್ಗೆ ನಾನು ನಿಮಗೆ ಮುಂದಿಟ್ಟಿದ್ದೀನಿ. ಈಗ ಬೇರೆ ಇನ್ನೆಲ್ಲೆಲ್ಲೋ ಹೋಗೋದು ಬೇಡ. ನಾನು ಸಮಜಾಯಿಸಿ ಕೊಡಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನ ಉಸ್ತುವಾರಿ ಸಚಿವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದರೆ ಹಗರಣ ಇದರಲ್ಲಾಗಿರ್ತಕ್ಕಂಥದ್ದು. ದಯಮಾಡಿ ಅವ್ರು ಇದಕ್ಕೆ ಉತ್ತರ ಕೊಡಲಿ, ಮುಂದಕ್ಕೆ ನಾವೇನು ಹೇಳ್ಬೇಕು ಕೇಳ್ತೀವಿ.
ಸರ್, ಬಸ್ಸುಗಳು ಎಲೆಕ್ಟ್ರಿಕಲ್ ಬಸ್ಸಸ್ನ ಸರ್ಕಾರ ಪ್ರೈವೇಟ್ ಕಂಪನಿಯಿಂದ ಬಾಡಿಗೆ ತಗೊಳ್ತಾರೆ, ಸುಮಾರು ಸಾವಿರಾರು ಬಸ್ಗಳು.
ಎಷ್ಟು ಎಷ್ಟು ಹಗರಣ, ಎಷ್ಟು ಕಮಿಷನ್?
ಆದ್ರೆ ಒಟ್ಟಾರೆ ಲೆಕ್ಕಾಚಾರ ಹಾಕಿದ್ರೆ ಇವ್ರು ಬಾಡಿಗೆ ಕಟ್ಟೋದಕ್ಕೂ ಇವ್ರು ಖರೀದಿ ಮಾಡೋದಕ್ಕೂ ಬಹಳ, ಅಂದ್ರೆ ಖರೀದಿನೇ ಮಾಡುವಂತ ಒಂದು ಅಭಿಪ್ರಾಯ ಇದೆ. ಆ ಆ ಥರದ್ದು ಸುಮಾರು ಇದೆ ಸರ್ ಸರ್ಕಾರ.
ಸರ್ ಈಗ ನೋಡಿ, ಒಂದು ನಿಮ್ಗೊಂದು ಮಾತು ಹೇಳ್ತೀನಿ. ಈಗ ಇಲ್ಲಿ ಖರೀದಿ ಮಾಡ್ಬೋದಾ? ಖರೀದಿ ಮಾಡೋದ್ರಿಂದ ಏನು, ಖರೀದಿ ಮಾಡೋದಕ್ಕೆ ಅವಕಾಶ ಇದ್ದಾಗ ನಾನು ಹೇಳೋದು, ಖರೀದಿ ಮಾಡೋದ್ರಿಂದ ಏನು, ಮಾಡದೇ ಇರೋದ್ರಿಂದ ಏನು, ಈ ಪ್ರಕರಣದಲ್ಲಿ ನಾನು ಹೇಳಿದ್ದೀನಿ. ಬೇರೆ ಬೇರೆ ಮಾಡೆಲ್ಗಳಲ್ಲಿ ಅದೇನೇನು ಯೂಸ್ ಮಾಡ್ಕೊಂಡಿದ್ದಾರೆ ಅದು ನನಗೆ ಸಂಬಂಧ ಇಲ್ಲ. ಈಗ ನಾನು ಇದನ್ನು ಕೇಳ್ತಾರೆ, ಈ ಪ್ರಶ್ನೆಗೆ ದಯವಿಟ್ಟು ನಮ್ಗೆ ಉತ್ತರ ಬೇಕಷ್ಟೆ
ಹಗರಣ ಅಂದ್ರಲ್ಲ ಸರ್, ಎಷ್ಟು ಪ್ರಮಾಣದ ಹಗರಣ? ಕಮಿಷನ್ ಅಂತ ಹೇಳಿದ್ರಿ, ಎಷ್ಟು ಪ್ರಮಾಣದ ಕಮಿಷನ್ ಹೇಳಿ?
ಸರ್. ಅದು ನನಗೆ ಗೊತ್ತಿಲ್ಲ, ಹಗರಣ ಅಥವಾ ಕಮಿಷನ್ನು, ಅದ್ರ ಗಾತ್ರ ಏನು, ಅದ್ರ ಪರ್ಸೆಂಟೇಜ್ ಏನು, ಅಥವಾ ಅದ್ರ ಕಮಿಷನ್ ವ್ಯಾಲ್ಯೂ ಏನು ಫಿಕ್ಸೇಷನ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. We don't know, we are only doubting. ನಮಗೆ ಸಂಶಯ ವ್ಯಕ್ತ ಆಗಿದೆ, ಸಾರ್ವಜನಿಕರ ಕಡೆಯಿಂದ ಸಂಶಯ ವ್ಯಕ್ತ ಆಗಿದೆ. ಪ್ಲಸ್ಸು ಮೀಡಿಯಾಗಳಲ್ಲಿ ಈ ವಿಚಾರ ಭಾಳ ಗಂಭೀರವಾಗಿ ಹೊರಗಡೆ ಬಂದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಆ್ಯಸ್ ಎ ಕಾಮನ್ ಮ್ಯಾನ್ ಪ್ರಶ್ನೆ ಮಾಡ್ತಿದ್ದೀವಿ. ಇದಕ್ಕೆ ಉತ್ತರ ಸರ್ಕಾರನೇ ಕೊಡಬೇಕು. ಅಲ್ಟಿಮೇಟ್ಲಿ ನಮಗೆ ಗೊತ್ತಿಲ್ಲ what is the hidden agenda behind this. Government should has to answer on this.
Sir, kick back ಇರುತ್ತಂತ sir.
Sir ಅದು ಗೊತ್ತಿಲ್ಲ ಸರ್, ನನಗೆ ಪ್ರಶ್ನೆ ಮಾಡಿದ್ರೆ ನಾನೇನು ಹೇಳಲಿ? ಕಿಕ್ ಬ್ಯಾಕು ಇದೆಯಾ ಅಥವಾ ಕಿಕ್ ಬ್ಯಾಕು ಎಷ್ಟು ಪ್ರಮಾಣದಲ್ಲಿದೆ, ಅದು ದಾಖಲೆ ಸೃಷ್ಟಿ ಮಾಡಿರುವಂಥ ಕಿಕ್ ಬ್ಯಾಕಾ ಏನು ಅನ್ನೋದು ಅದು ಈ ರಾಜ್ಯ ಸರ್ಕಾರವೇ ಉತ್ತರ ಕೊಡಬೇಕು ಸರ್.
ಈಗ ಒಂದು ಸಚಿವ ಸಂಪುಟ ಸಭೆ ತೆಗೆದುಕೊಂಡ ತೀರ್ಮಾನವನ್ನ ಜಾರಿ ಮಾಡಬಾರದು ಅಂತೇಳಿ ಜೆಡಿಎಸ್ ನಡೆಸಿರುವ ಪತ್ರಿಕಾ.
ಅಷ್ಟಿಗಷ್ಟೇ ಸೀಮಿತ ಆಗತ್ತೋ ಅಥವಾ ರಸ್ತೆಗಿಳಿದು ಹೋರಾಟವನ್ನು ನಿಖಿಲ್ ಕುಮಾರಸ್ವಾಮಿ ಮಾಡ್ತಾರೆ?
ಸಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಬೇಕು, ಇದನ್ನ ಲಾಜಿಕಲ್ ಎಂಡ್ನ ಮೀಟ್ ಮಾಡಿಸ್ಬೇಕು ಅಂತಕ್ಕಂಥ ದೃಢ ನಿರ್ಧಾರದಿಂದ ಇವತ್ತು ಈ ಪ್ರೆಸ್ ಮೀಟ್ನ ಕರೆದಿದ್ದೀನಿ. Because ಒಂದು ಕಡೆ sir B B M P ಇದ್ದಿದ್ದನ್ನ ಈಗ ಜಿ ಬಿ I ಆಗಿ ಮಾಡ್ಕೊಂಡಿದ್ದಾರೆ, ಐದು ಕಾರ್ಪೊರೇಷನ್ ಆಗು ಮಾಡ್ಕೊಂಡಿದ್ದಾರೆ. ಬಟ್ ಬಿ ಬಿ ಎಂ ಪಿನ ನೀವು ಜಿ ಬಿ ಎ ಮಾಡಿ ಐದು ಕಾರ್ಪೊರೇಷನ್ ಮಾಡ್ತಾ ಇದ್ದಂಗೆ ಬೆಂಗಳೂರು ನಗರ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳ ಮನಸ್ಥಿತಿ ಹೇಗಿದೆ ಅನ್ನೋದು ಇದು ಒಂದು ಪ್ರಕರಣದಲ್ಲಿ ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೋದು. ಕೇವಲ ಜಿ ಬಿ ಎನ ನಾವು ಸೃಷ್ಟಿ ಮಾಡಿ ಐದು ಕಾರ್ಪೊರೇಷನ್ಗಳನ್ನ ಮಾಡಿ ಇದಿಷ್ಟು ಕಾರ್ಪೊರೇಷನ್ಗಳನ್ನ ನಾವು ಹಿಡ್ಕೊಬಿಡ್ಬೋದು, ಇದನ್ನ ಹಿಡ್ಕೊಂಡು ನಾವು ರಾಜಕಾರಣ ಮಾಡ್ಬೋದು, ಇದರಲ್ಲಿ ಡಿಲಿಮಿಟೇಷನ್ ಇರ್ಬೋದು, ರಿಸರ್ವೇಷನ್ಗಳಿರ್ಬೋದು, ಇವೆಲ್ಲದರಲ್ಲೂ ನಾವು ಆಟ ಆಡ್ಕೊಂಡು ರಾಜಕಾರಣ ಮಾಡ್ಬೋದು ಬೆಂಗಳೂರು ನಗರದಲ್ಲಿ ಅಂತ ಇವತ್ತು ಒಂದು ಪರಿಕಲ್ಪನೆಯನ್ನು ಈ ರಾಜ್ಯ ಸರ್ಕಾರದ ಕೆಲವೊಂದಷ್ಟು ಮಹನೀಯರೇನು ಇಟ್ಕೊಂಡಿದ್ದಾರೆ. ಇದರ ಹೊರತಾಗಿ ಇವತ್ತು ಬೆಂಗಳೂರು ನಗರಕ್ಕೆ ನೂರ ಮೂವತ್ತಾರು ಜನ ಶಾಸಕರು ಇವತ್ತೇನು ಗೆದ್ದಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕೆಂದರೆ it's a single largest majority government. ಇಲ್ಲಿ ಯಾರ್ದು ಕೂಡ ಆಕ್ಷೇಪಣೆಗಳಿರೋದಿಲ್ಲ, ಯಾರು ಕೂಡ ಇಂಟರ್ಫಿಯರೆನ್ಸ್ಗಳಿರೋದಿಲ್ಲ. ಅವ್ರಿಗೆ ಬೇಕಾದಂಥ ತೀರ್ಮಾನಗಳು ಅವ್ರು ತಗೋಬೋದು. ಅದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು. ಆದರೂ ಕೂಡ ನಾನು ಈಗ ತಾನೇ ಪ್ರಸ್ತಾವನೆ ಮಾಡ್ದಂಗೆ ಗುಂಡಿ ಮುಚ್ಚೋದ್ರಿಂದ ಹಿಡಿದು ಫ್ಲೈಓವರ್ಸು ಅರ್ಧಂಬರ್ಧ ಆಗಿ ನಿಂತಿರೋದ್ರಿಂದ ಹಿಡಿದು ಅನೇಕ ವಿಚಾರಗಳು, ಇದು ಯಾಕೆ ಅಡ್ರೆಸ್ ಮಾಡೋದಕ್ಕೆ ಇವ್ರಿಗೆ ಟೈಮ್ ಇಲ್ವಾ, ಕಮಿಟ್ಮೆಂಟ್ ಇಲ್ವಾ, ಕಾಳಜಿ ಇಲ್ವಾ? ಬರೀ ಇದು ಯಾವುದೋ ಆರುನೂರ ಹದಿಮೂರು ಕೋಟಿ ರೂಪಾಯಿ ಈ ವಿಚಾರದಲ್ಲಿ ಇಷ್ಟು ಅವರು ಸಮಯ ಕಳೆಯದ, ಇದನ್ನೇ ಅವರು ಒಂದು ಸ್ವಲ್ಪ ಬೆಂಗಳೂರು ನಗರದ ಅಭಿವೃದ್ಧಿಗೆ ಹೆಚ್ಚಾಗಿ ಸಮಯ ಕೊಟ್ಟರೆ ಬಹುಶಃ ಅವರು ಕೂಡ ಬೆಂಗಳೂರು ನಗರಕ್ಕೆ ಏನಾದರೂ ಅವರ ಆಡಳಿತ ಅವಧಿನಲ್ಲಿ ಹೌದಪ್ಪ ನಾನು ಈ ಥರ ಕೊಡುಗೆ ಕೊಟ್ಟು ಹೋದೆ ಅಂತ ಅವ್ರಿಗೂ ಕೂಡ ಒಂದು ಹೆಸರಾಗ್ತದೆ. ಬಟ್ ಇದು ಯಾವುದು ಬೇಡ ಇವತ್ತು ಕಾಂಗ್ರೆಸ್ಗೆ.